Hi, hello everyone, welcome to my YouTube channel. Video ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನು ಇವರೆಲ್ಲ ಹೀಗೆ ಮಾಡ್ತಿದ್ದಾರೆ ಅಂತ ನೋಡ್ತಿದ್ದೀರಾ? ಏನಿಲ್ಲ, ಸಂಕ್ರಾಂತಿ ಹತ್ರ ಬಂತಲ್ಲ, ಸೊ ಹಾಗಾಗಿ ಒಂದು ದಿನಕ್ಕಿಂತ ಮುಂಚೆನೇ ಹಳ್ಳಿಗಳ ಸೈಡೆಲ್ಲ ಈ ಥರ ಕುತ್ಕೊಂಡು ಎಲ್ಲ ರೆಡಿ ಮಾಡ್ಕೊತಿದ್ದಾರೆ. ಕೊಬ್ಬರಿ ಮೇಲ್ಗಡೆದೆಲ್ಲ ಎರೆದ್ಬಿಟ್ಟು ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಮತ್ತು ಬೆಲ್ಲ ಕೂಡ ಕಟ್ ಮಾಡಿಕೊಂಡು ಬಿಸಿಲಲ್ಲಿ 1 ಡೇ ಆರ್ 2 ಡೇಸ್ ಒಣಗಿಸ್ತಾರೆ. ಸೊ ಎಲ್ಲ ಕುತ್ಕೊಂಡು ಹಾಗೆ ಮಾತಾಡಿಕೊಂಡು ಕೊಬ್ಬರಿ ಬೆಲ್ಲ ಎಲ್ಲ ಹಾಗೆ ಒಣಗಿಸ್ಕೊಂಡು ಮತ್ತೆ ನೈಟ್ ಆಗಿದ ತಕ್ಷಣ ಎಲ್ಲರೂ ಅವ್ರ ಮನೆ ಹತ್ರ ಬಣ್ಣ ಬಣ್ಣದ ರಂಗೋಲಿ ರೆಡಿ ಮಾಡ್ತಾಯಿದ್ರು. ಸೊ ಹೇಗೆ ಹಾಕಿದ್ದಾರೆ ಅಂತ ನೋಡೋಣ ಅಂದ್ಬಿಟ್ಟು ನಾನು ಹೊರಗಡೆ ಹೋದೆ. ನಮ್ಮ ಪಕ್ಕದ ಮನೆ ಸಿಸ್ಟರು ಆಲ್ರೆಡಿ ರಂಗೋಲಿ ಹಾಕಿ ಅದಕ್ಕಾಗಲೇ ಬಣ್ಣ ಹಾಕ್ತಾಯಿದ್ರು. ಸೊ ಚೆನ್ನಾಗಿ ರಂಗೋಲಿ ಬಿಡಿಸಿದ್ರು. ಫುಲ್ಲು ಬಣ್ಣ ಎಲ್ಲ ಬಿಡಿಸಿದ್ಮೇಲೆ ಈ ರೇಂಜಿಗೆ ಕಾಣಿಸ್ತಿತ್ತು.
ಅದು ಹಂಗೆ ಇರಲಿ ಬಿಡು.
ಸೊ ಎಲ್ಲರೂ ಬಿಡಿಸ್ತಿದ್ದಾರೆ, ನಾನು ಬಿಡಿಸೋಣ ಅಂತ 9 ಓ ಕ್ಲಾಕಿಗೆ ಹೋದೆ. 9 ಓ ಕ್ಲಾಕಿಗೆ ಸ್ಟಾರ್ಟ್ ಮಾಡಿದ್ದು, 11:30ಗೆ ನಾನು ಫಿನಿಶ್ ಆಯಿತು ನಾನು ಬಿಡಿಸಿದ ರಂಗೋಲಿ. ಬಟ್ ನಮ್ಮಣ್ಣ ಆಡ್ಕೊತಿದ್ದ, ನೀನು ಬಿಡಿಸಿದ್ದೇನು ಚೆನ್ನಾಗಿಲ್ಲ ಅಂತ. It's okay. ಮತ್ತು 3 ಓ ಕ್ಲಾಕಿಗೆ ಎದ್ದು ಕರೆಕ್ಟಾಗೆ 5:15ಗೆ ಎಲ್ಲ ಮುಗೀತು. ಸೊ ಟೈಮ್ ಆಯ್ತಲ್ಲ, ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡೋಕ್ಕೆ ಹೊರಟೆ. ವರ್ಷದಲ್ಲಿ ಮೊದಲನೇ ಹಬ್ಬ, ಹಿಂದೂಗಳ ಹಬ್ಬ ಅಂದರೆ ಅದು ಸಂಕ್ರಾಂತಿ. ಸೊ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಅದ್ರ ಮೇಲೆ ಹಚ್ಬಿಡಗ ಕಡಿಯ ಕೆಳಗಡೆ ಮಡಗಚ್ಚು.
ಪೂಜೆ ಎಲ್ಲ ಮುಗೀತು. ನಮ್ಮ ಹಳ್ಳಿ ಕಡೆ ಎಲ್ಲ ಮನೇಲಿ ಪೂಜೆ ಎಲ್ಲ ಆದಮೇಲೆ ನಮ್ಮ ಊರಲ್ಲಿರೋ ದೇವಾಲಯಗಳಿಗೆಲ್ಲ ಪೂಜೆ ಮಾಡಿಸ್ಕೊಂಬರೋಕೆ ಹೋಗೋದು ಒಂದು ಸಂಪ್ರದಾಯನೇ ಅಂತ ಹೇಳ್ಬೋದು. ಸೊ ಅಮ್ಮ ಪೂಜೆಗೆಲ್ಲ ರೆಡಿ ಮಾಡಿದರು. ಪೂಜೆ ಸಾಮಾನು ಎತ್ಕೊಂಡು ಪೂಜೆ ಮಾಡಿಸ್ಕೊಂಬರೋಣ ಅಂತ ಟೆಂಪಲ್ಗೆ ಹೊರಟೆ. ಸೊ ನಾನು ಮೊದಲನೇ ದೇವಸ್ಥಾನಕ್ಕೆ ಹೋಗಿದ್ದು ಶ್ರೀ ಕರಡಿ ಗೊಚ್ಚಮ್ಮ ದೇವಸ್ಥಾನಕ್ಕೆ ಹೋಗಿ ತಾಯಿ ದರ್ಶನ ಮಾಡಿಕೊಂಡು ತಾಯಿ ಪ್ರಸಾದನ ಸ್ವೀಕರಿಸಿ ನೆಕ್ಸ್ಟ್ ನಾವು ಹೊರಟಿದ್ದ ಟೆಂಪಲ್ ಅಂದರೆ ನಮ್ಮ ಊರಿನ ಗ್ರಾಮ ದೇವತೆಗೆ ಹೋಗಿ ದರ್ಶನ ಮಾಡಿ ಮತ್ತು ಪಕ್ಕದಲ್ಲೇ ಇದ್ದ ಆಂಜನೇಯ ಸ್ವಾಮಿನ ದರ್ಶನ ಮಾಡಿಕೊಂಡು ಮತ್ತು ಅವರ ಪ್ರಸಾದವನ್ನು ಸ್ವೀಕರಿಸ್ಕೊಂಡು ಪೂಜೆ ಎಲ್ಲ ಮುಗ್ದಾದ್ಮೇಲೆ ಮನೆ ಕಡೆ ಹೊರಟು ಬಂದೆ. ಹಾಗೆ ರಾತ್ರಿ ಏನು ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ, ಬಟ್ ಮಾರ್ನಿಂಗ್ ಸ್ವಲ್ಪ ಲುಕ್ಕಾಗೆ ಕಾಣಿಸ್ತಿತ್ತು ನಾನು ಬಿಡಿಸಿರೋ ರಂಗೋಲಿ. ಮತ್ತು ಪಕ್ಕದ ಮನೆ ಸಿಸ್ಟರ್ ಬಿಡಿಸಿರೋ ರಂಗೋಲಿನೂ ಚೆನ್ನಾಗೇ ಕಾಣಿಸ್ತಿತ್ತು. ನಾನಂತೂ ಸಂಜೆ ಯಾವಾಗ ಆಗುತ್ತೆ ಅಂತ ವೆಯ್ಟ್ ಮಾಡ್ತಿದ್ದೆ. ಯಾಕಂದರೆ ಹಸುಗಳ್ನೆಲ್ಲ ಕರ್ಕೊಂಬಂದು ಬೆಂಕಿ ಮೇಲೆ ಆರಿಸ್ತಾರೆ, ಅಂದರೆ ಅದನ್ನು ಕಿಚ್ಚಾಯಿಸೋದು ಅಂತ ಕರೀತಾರೆ ನಮ್ಮ ಕಡೆ.
ಸೊ ಅದು ನೋಡೋಕ್ಕೆ ಸೂಪರಾಗಿರುತ್ತೆ, ಚೆನ್ನಾಗಿರುತ್ತೆ. ಬಟ್ ಸಿಟಿ ಕಡೆ ಎಲ್ಲ ಈ ಸಂಪ್ರದಾಯಗಳನ್ನೆಲ್ಲ ಮಾಡಲ್ಲ. ಸೊ ನಮ್ಮೂರು ಹೈವೇ ಆಗಿರೋದ್ರಿಂದ ರೋಡಲ್ಲಿ ಹೋಗೋ ವೆಹಿಕಲ್ಸ್ ಎಲ್ಲ ನಿಲ್ಲಿಸ್ಬಿಟ್ಟು ಫೋಟೋ ಆ್ಯಂಡ್ ವೀಡಿಯೋಗಳನ್ನೆಲ್ಲ ತಕ್ಕೊತಾಯಿದ್ರು. ನಮಗೆ ಸಹ ವೀಡಿಯೋ ಮಾಡೋಕ್ಕೆ ಜಾಗ ಬಿಡ್ತಿರ್ಲಿಲ್ಲ. ಸೊ ಫೈನಲಿ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟೆ. ಇದಾಗಿತ್ತು ಇವತ್ತಿನ ವ್ಲಾಗ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.